ನಮ್ ಟಾಮ್ ಅಣ್ಣ ನಮ್ಮ ಮನೆ ಒಳಗ್ ಬರಕ್ಕೆ ಎಷ್ಟು ಸರ್ಕಸ್ ಮಾಡ್ತಾವ್ ನೋಡಿ.
ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ಅಯ್ಯಲೋ ನಮಸ್ತೆ. ಇವತ್ತು ಬೆಳಗ್ಗೆನೆ ಎದ್ದು ಒಂಬತ್ತು ಗಂಟೆ ಆದ್ಮೇಲೆ ನಮ್ಮ ಅಮ್ಮ ಮಾಡಿದ ಪಲಾವ್ ತಿನ್ನೋಣ ಅಂತ ಬಂದ್ರೆ ಪಲಾವ್ ಪಲಾವ್ ತರನೇ ಇರ್ಲಿಲ್ಲ. ಆದ್ರೆ ಟೇಸ್ಟ್ ಮಾತ್ರ ಪಲಾವ್ ತರನೇ ಇತ್ತು ಅಂತ ಅನ್ಕೊಂಡು ನನ್ ಕಂದಮ್ಮನ್ ತಗೊಂಡು ನಾನು ಕೂಡ ಬೆಳ್ಳೂರಿಗೆ ಬಂದೆ. ಬಂದಿರೋ ರೀಸನ್ ಇಷ್ಟೇ, ನಮ್ಮ ಅಕ್ಕ ಫೋಟೋ ತೆಗಿಸ್ಬೇಕಿತ್ತು. ಈ ಫೋಟೋಸ್ನ ತೆಗೆಸ್ಕೊಂಡು ಬೇರೆ ಏನು ಕೆಲಸ ಇಲ್ಲ ಅಂತ ಮನೆ ಕಡೆಗೆ ಬರೋ ಸಂದರ್ಭದಲ್ಲಿ ನನ್ಗಂತೂ ತುಂಬಾ ಖುಷಿಯಾಗೋಯ್ತು. ಯಾಕಂದ್ರೆ ಇವತ್ತಾದ್ರೂ ನನ್ ಗಾಡಿ ಓಡ್ಸೋದ್ ತಪ್ತು ಅಂತ.
ಜಾಲಿ ಜಾಲಿ ಎಲ್ಲ ಜಾಲಿ.
ಹಿಂಗೋಗ್ ಹಂಗ್ ಬಂದಿದ್ಕೆ ನಮ್ಮ ಅಕ್ಕ ಐದ್ ಕೋನ್ ಐಸ್ ಕೊಡ್ಸಿದ್ಲು.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಮನೆಗ್ ಬಂದ್ ನೋಡಿದ್ರೆ ನಮ್ಮಮ್ಮ ಬೋಂಡ ಮಾಡ್ತಾ ಇದ್ರು. ಈ ಬೋಂಡಕ್ಕೋಸ್ಕರ ನಾನ್ ಕಾಯ್ದ್ನೋ ಏನೋ ಗೊತ್ತಿಲ್ಲ, ಆದ್ರೆ ನಮ್ ಟಾಮ್ ಅಣ್ಣ ಬಕ ಪ್ರಾಣಿ ಅಂತ ಕಾಯ್ಕೊಂಡ್ ಕೂತಿದ್ದ.
ನಿನ್ ಮನೆ ವರ್ಷ ಬತ್ಕಲ್ಲ, ನಿನ್ ಮನೆ ಬಾಗ್ಲಿಗೆ ಅನ್ನಕ್ ಬಂದಿಲ್ಲ ನಾನು.
ಆಚೆ ಬಂದ್ರೆ ನಮ್ ಟಾಮ್ ಅಣ್ಣನ ನಮ್ಮಮ್ಮ ಮನೆ ಒಳಗ್ ಬಿಡ್ತಾ ಇರ್ಲಿಲ್ಲ. ನಮ್ಮನೆ ಒಳಗ್ ಬರಕ್ಕೆ ನಮ್ ಟಾಮ್ ಅಣ್ಣ ಅಂತೂ ಸರ್ಕಸ್ ಮಾಡ್ತಿದ್ದ.
ಮೇಕೋಯ್ತಿ ಮೇಕೆ ಮೇಕೋಯ್ತಿ ಬಿಡ್ತೀನಿ ನೋಡ ಹಂಗೆ ಬೇಡ ಅಂತ ನೋಡೋಣ ಏನೋ ನಾನು.
ನಮ್ಮಮ್ಮ ಈ ರೀತಿ ಅಂದಿದ್ಕೆ ಟಾಮ್ ಅಣ್ಣನ ಮೈಂಡ್ ವಾಯ್ಸ್ ಹೀಗಿತ್ತು.
ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ಕೊನೆಗೂ ನಮ್ ಟಾಮ್ ಅಣ್ಣ ನಮ್ಮ ಅಮ್ಮನ್ ಮುಂದೆ ಸೋತು ಶರಣಾಗ್ಬಿಟ್ಟ. ಈ ಸುಂದ್ರಂಗೆ ನಮ್ಮಮ್ಮ ಕೊನೆದಾಗಿ ದೃಷ್ಟಿ ತೆಗೆದ್ಬಿಟ್ರು. ಇವತ್ತಿನ ಮಿನಿ ವ್ಲಾಗ್ ಇಷ್ಟೇ. ಮತ್ತೆ ಸಿಗೋಣ ಇನ್ನೊಂದು ಪುಟ್ಟ ಮಿನಿ ವ್ಲಾಗ್ನೊಂದಿಗೆ. Thanks for watching.